ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಹದಿನಾರು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸೋಮವಾರ. ಇವತ್ತು ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾದ ಶುಭೋದಯವಿದೆ. ಇದು ಶುಭೋದಯ ನೀವು ಕೇಳಿಸಿದ ಮೇಲೆ ಅನಿಸ್ಬೋದು ಸ್ವಲ್ಪ ತರಲೆ ಅಂತೇಳಿ, ಆದರೆ ಇದು ನಿಜವಾಗಿಯೂ ತರಲೆ ಶುಭೋದಯ ಅಲ್ಲ. ಇದು ಮದುವೆಯಾದ ಗಂಡಸರಿಗೆ ಬಹಳನೇ ಉಪಯೋಗವಾಗುವಂತಹ ಶುಭೋದಯ. ಅದೇನು ಅಂತೀರಾ? ನನಗೆ ಆಗಾಗ ಅನಿಸುವ ಮಾತೇನಪ್ಪ ಅಂದರೆ, ನಾವು ಅಂದರೆ ಗಂಡಸರು ಮದುವೆ ಆಗುವ ಮೊದಲು ನಮ್ಮ ದೇಶದಲ್ಲಿ ಅಥವಾ ಪ್ರತಿಯೊಬ್ಬರ ಜೀವನದಲ್ಲಿ ಇರುವುದು ಕೇವಲ ಏಳು ಏಳು ವಾರಗಳೇ ಮಾತ್ರ. ಅದು ಸೋಮವಾರದಿಂದ ಭಾನುವಾರದವರೆಗೆ, ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಹಾಗೂ ಭಾನುವಾರ. ಆದರೆ ಮದುವೆಯ ನಂತರ ನಮ್ಮ ಜೀವನದಲ್ಲಿ ಇನ್ನೊಂದು ವಾರ ಸೇರಿಕೊಳ್ಳುತ್ತದೆ. ಇದು ನಿಜವಾಗಿ ನಿಮಗೆ ಆಶ್ಚರ್ಯ ಅನಿಸಿದ್ರೆ ಇದು ಸತ್ಯ. ಅದು ಹೇಗೆ ಅಂತೀರಾ? ನಮ್ಮ ದೇಶದಲ್ಲಿ ಅಥವಾ ಪ್ರಪಂಚದಲ್ಲಿ ಎಲ್ಲರೂ ಉಪಯೋಗಿಸುವುದು ಏಳನೇ ವಾರ. ಆದರೆ ಮದುವೆಯಾದ ನಂತರ ಗಂಡಸರು ಉಪಯೋಗಿಸಬೇಕು ಅಥವಾ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾದಂಥ ಎಂಟನೇ ವಾರ, ಅದುವೇ ಪರಿವಾರ, ಅದು ಕುಟುಂಬ. ಮದುವೆಯ ನಂತರ ಈ ಏಳು ವಾರಗಳು ನಾವು ನಗು ನಗುತ್ತಾ ಮನೆಯಲ್ಲಿ ಸಂತೋಷವಾಗಿ ಇರಬೇಕಾದರೆ ನಮ್ಮ ಪರಿವಾರವನ್ನು ನಾವು ಚೆನ್ನಾಗಿ ನೋಡಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಯಾವತ್ತಾದರೂ ಒಂದು ದಿನ ಈ ಏಳು ವಾರದಲ್ಲಿ ಒಂದು ದಿನ ಮನೆಯಲ್ಲಿ ವಾರ್ ಅಂದರೆ ಯುದ್ಧ ಆಗುವುದಂತೂ ಖಂಡಿತ, ಅಂದರೆ ಜಗಳ ಆಗೇ ಆಗುತ್ತೆ ಪರಿವಾರದಲ್ಲಿ. ಈ ಅವಕಾಶವನ್ನು ನೀವು ಮಹಿಳೆಯರಿಗೆ ಅಥವಾ ಕುಟುಂಬದವರಿಗೆ ಮಾಡಿಕೊಡಬಾರ್ದು ಅಂದರೆ ನೀವು ಪರಿವಾರವನ್ನು ಚೆನ್ನಾಗಿ ನೋಡ್ಕೋಬೇಕು. ಇದು ಮಹಿಳೆಯರಿಗೆ ಅಲ್ಲ, ಮದುವೆ ಆದವರಿಗೆ. ಇದು ಕೇವಲ ಮದುವೆಯಾದ ಗಂಡಸರಿಗೆ ಮಾತ್ರ. ಇದು ನಿಜವಾಗಿ ನಿಮಗೆ ತರಲೆ ಅನಿಸಿದ್ರು ಮದುವೆ ಆದವರಿಗೆ ಇದು ಅನುಭವ ಚೆನ್ನಾಗಿರ್ತದೆ. ಏನಂತೀರ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಇದು ನಿಜವಾಗಿಯೂ ಸರಿಯಾಗಿದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.